ಇಲ್ಲಿ ನೀವು ನೋಡ್ತಿರೋದು rava sweet, rava jamun ಅನ್ಬೋದು ಅಥವಾ ರಸ್ಬೋರ ಅನ್ಬೋದು. ತುಂಬಾ ಸಿಂಪಲ್, ಎಷ್ಟು ಜ್ಯೂಸಿಯಾಗಿದೆ ಅಂತ ನೋಡಿ. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಮೊದಲನೇ ಸಾರಿನೂ ಇಷ್ಟೇ ಪರ್ಫೆಕ್ಟಾಗಿ ಮಾಡ್ಕೊಬಿಡ್ಬೋದು. ಕೇವಲ 4 ಪದಾರ್ಥ ಸಾಕು. ಇನ್ನೇನು ಹಬ್ಬಗಳು ಶುರು ಆಯಿತು ಅಲ್ಲ, ಖಂಡಿತ ನೀವು ಟ್ರೈ ಮಾಡಲೇಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಸ್ಟವ್ ಹಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಹಾಲನ್ನ ಹಾಕಿದ್ದೀನಿ. 2ರಿಂದ 3 ನಿಮಿಷ ಬಿಟ್ಟರೆ ಹಾಲು ಉಕ್ಕೋದಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ. ಈಗ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. 1 ಕಪ್ ಹಾಲಿಗೆ ನಮಗೆ ಅರ್ಧ ಕಪ್ ಆಗುವಷ್ಟು ರವೆ ಬೇಕಾಗುತ್ತೆ. ನಾನಿಲ್ಲಿ ಚಿರೋಟಿ ರವೆ ಅಂದರೆ ಸೂಜಿ ರವೆ ತೊಗೊಂಡಿದ್ದೀನಿ. ನೀವು ಉಪ್ಮಾ ರವೆ ಬೇಕಾದರೂ ತೊಗೋಬೋದು. ಸ್ವಲ್ಪ ದಪ್ಪ ಅನಿಸಿದ್ರೆ ಮಿಕ್ಸಿಲಿ ಹಾಕಿ ಆನ್ ಆಫ್ ಮಾಡ್ಕೊಳ್ಳಿ, ಆಗ ಸರಿಯೋಗುತ್ತೆ. ಈಗ ಹಾಲಿಗೆ ಹಾಕಿದ್ಮೇಲೆ ಚೆನ್ನಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ಗಂಟಿರಬಾರ್ದು. ಆ ರವೆ ಹಾಲು ಚೆನ್ನಾಗಿ ಹೊಂದ್ಕೊಂಡು ಗಟ್ಟಿ ಬರುತ್ತೆ. ನಾನು ತೋರಿಸ್ತಿದ್ದೀನಿ ಅಲ್ಲ, ಈ ರೀತಿ ಸ್ಮ್ಯಾಶ್ ಮಾಡೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಸ್ವಲ್ಪ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈಗ ಬೇಕಾದರೆ ನೀವು ಸ್ಟವ್ನ ಆಫ್ ಮಾಡ್ಕೊಬೇಡಿ. ಒಂದು 4 ಏಲಕ್ಕಿನ ಕುಟ್ಟಿ ಸೇರಿಸ್ಕೊಂಡು 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಎಲ್ಲ ರವೆಲಿ ಕರಗಿ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಚೆನ್ನಾಗಿ ಹೊಂದ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ 1 ನಿಮಿಷಗಳ ಕಾಲ. ಇದು ಬಿಸಿ ಇದೆ, ಈಗ ಆರಲಿ ಇದು. ಅಷ್ಟರಲ್ಲಿ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ನಾವು ಹಾಲು ರವೆ ಯಾವ ಕಪ್ ಅಳತೆಯಲ್ಲಿ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆ, 1 ಕಪ್ ಆಗುವಷ್ಟು ನೀರನ್ನ ಸಮ ಪ್ರಮಾಣದಲ್ಲೇ ಹಾಕ್ಕೊಂಡಿದ್ದೀನಿ. ಒಂದೆರಡು ಏಲಕ್ಕಿ ಹಾಕ್ಕೊಳ್ಳಿ. ಹಾಗೆ ಕೇಸರಿ ದಳ ಇತ್ತು ಅಂತ ಹಾಕಿದ್ದೀನಿ, ನೀವಿಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಈಗ ಸಕ್ಕರೆ ಎಲ್ಲ ನೀರಲ್ಲಿ ಚೆನ್ನಾಗಿ ಕರಗಬೇಕು. ಮೀಡಿಯಮ್ ಫ್ಲೇಮಲ್ಲೇ ನೀವು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ನಮಗೆ ಪಾಕ ಬರೋದೇನು ಬೇಡ, ಜಸ್ಟು ನಮಗೆ ಒಂದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಆಗಬೇಕು, ಅಂದರೆ ಅಂಟಂಟಿರಬೇಕು ನಾವು ಮುಟ್ಟು ನೋಡಿದಾಗ. ಆಲ್ಮೋಸ್ಟ್ 4ರಿಂದ 5 ನಿಮಿಷ ಆಯಿತು ನೋಡಿ, ಹೀಗೆ ಕುದೀತಿದೆ. ಸಕ್ಕರೆನೂ ಪರ್ಫೆಕ್ಟಾಗಿ ಕರಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಾಗೆ ಯಾವುದೇ ರೀತಿ ಪಾಕ ಬರೋದೇನು ಬೇಡ. 4ರಿಂದ 5 ನಿಮಿಷ ಆದಮೇಲೆ ನೀವು ಅದನ್ನು ತಗೊಂಡು ಈ ರೀತಿ ಟಚ್ ಮಾಡಿದ್ರೆ ನಿಮ್ಗೆ ಅಂಟಂಟು ಫೀಲ್ ಆಗಬೇಕು. ನೋಡಿ, ಇದು ಆರಲಿ. ಈಗ ಇದನ್ನು ಸೈಡ್ಗಿಡೋಣ. ಇಲ್ಲಿ ರವೆ ಇತ್ತು ಅಲ್ಲ, ಈಗ ಬೆಚ್ಚಗಾಗಿದೆ. ಈಗ ನಾವು ಕೈನ ಉಪಯೋಗಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಸ್ವೀಟು. 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಅಂಗೈಯಿಂದ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಆ ರೀತಿಯಾಗಿ ನಾದ್ಕೋಬೇಕು. ನಮಗೆ ರವೆ ಅಂತಲೇ ಗೊತ್ತಾಗಲ್ಲ, ಯಾವುದೋ ಹಿಟ್ಟಿನ ರೂಪದಲ್ಲಿ ನಾವು ಆ ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ನಾದ್ಕೋಬೇಕು. ಆಗ ಚೆನ್ನಾಗಿ ಬರುತ್ತೆ ಸ್ವೀಟ್ ಅನ್ನೋದು.
ತುಂಬ ಗಟ್ಟಿ ಅನಿಸಿದ್ರೆ ನೀವು ಒಂದು ಸ್ಪೂನ್ ಹಾಲು ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಇತ್ತು ಅಂತ ತುಪ್ಪನೇ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಗಟ್ಟಿ ಇರಬಾರ್ದು. ನಂತರ ಇಲ್ಲಿ ಒಂದೇ ಒಂದು ಚಿಟಿಕೆ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ನಾನು ತೋರಿಸಿದ್ದೀನಿ ಅಲ್ಲ, ಒಂದು ಚಿಟಿಕೆ ಆದರೆ ಸಾಕಾಗುತ್ತೆ. ಸೋಡಾ ಜಾಸ್ತಿ ಆದರೆ ಎಣ್ಣೆಯಲ್ಲಿ ಕರೆದಾಗ ನಿಮಗೆಲ್ಲ ಬಿಟ್ಕೊಬಿಡುತ್ತೆ, ಅಂದರೆ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಆ ಸೋಡಾ ಹಾಗೆ ತುಪ್ಪ ಎಲ್ಲವೂ ಚೆನ್ನಾಗಿ ಹೊಂದ್ಕೊಂಡು ರವೆ ಮಿಶ್ರಣ ರೆಡಿಯಾಗಿದೆ. ತುಂಬ ಸಾಫ್ಟಾಗೂ ಅಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಸೆಮಿ ಸಾಫ್ಟ್ ಥರ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಆಲ್ಮೋಸ್ಟ್ 5 ನಿಮಿಷಗಳ ಕಾಲ ಈ ರವೆನ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ನಿಮಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಾನು ಒರಿಜಿನಲ್ ರಸ್ಪುರಿ ಯಾವ ಶೇಪ್ ಇರುತ್ತೋ ಅದೇ ರೀತಿಲಿ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಕ್ರ್ಯಾಕ್ಸ್ ಇಲ್ಲದೆ ಈ ರೀತಿ ಮಾಡ್ಕೊಳ್ಳಿ. ಪ್ರತಿಯೊಂದು ಉಂಡೆಗೂ ತುಪ್ಪ ಸವರ್ಕೊಳ್ತಾ ಮಾಡಬೇಕು, ಆಗ ಆರೋಗೋದಿಲ್ಲ ಬೇಗ. ಈ ಕಡೆ ನಾನು ಎಣ್ಣೆನ ಆಲ್ರೆಡಿ ಕಾಯೋದಕ್ಕೆ ಇಟ್ಟಿದ್ದೆ. ಉಂಡೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ಸ್ವಲ್ಪ ಎಣ್ಣೆಗೆ ಹಾಕಿ ನೋಡಿ. ಈ ರೀತಿ ಪರ್ಫೆಕ್ಟಾಗಿ ಬಂತು ಅಂದರೆ ನಿಮಗೆ ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀರಾ ಅಂತ ಅರ್ಥ. ಎಣ್ಣೆಯಲ್ಲಿ ಕರೆದಾಗ ನಿಮಗೇನಾದರೂ ಪುಡಿ ಪುಡಿ ಥರ ಆಗಿಬಿಟ್ರೆ ಸೋಡಾ ಜಾಸ್ತಿ ಆಗಿದೆ ಅಂತ ಅರ್ಥ. ಇನ್ ಕೇಸ್ ಆ ರೀತಿ ಏನಾದರೂ ಆದರೆ ಒಂದು ಟಿಪ್ಸ್ ಏನು ಅಂದರೆ, ಒಂದು ಸ್ಪೂನ್ ಮೈದಾ ಹಿಟ್ಟು ಅಥವಾ ಒಂದು ಸ್ಪೂನ್ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು ಈ ರೀತಿ ಬಿಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದೊಂದನ್ನೇ ಬಿಡಿ. ಬಿಟ್ಟಾದಮೇಲೆ 30ರಿಂದ 40 ಸೆಕೆಂಡ್ ಅದನ್ನೇನು ಟಚ್ ಮಾಡೋಕ್ಕೆ ಹೋಗಬೇಡಿ, ಅದಾಗದೇ ಮೇಲೆ ಬರುತ್ತೆ. ಆಗ ತಿರುಗಿಸ್ಕೊಳ್ತಾ ಒಳ್ಳೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ರೀತಿ ಒಳ್ಳೆ ಬಣ್ಣ ಬಂದಮೇಲೆ ಎರಡೂ ಕಡೆ ನೀವು ತೆಗೆದಿಟ್ಕೋಬೋದು. ಈಗ ತೆಗೆದಾದ್ಮೇಲೆ ಸೆಕೆಂಡ್ ಬ್ಯಾಚ್ಗೆ ಸ್ಟವ್ನ ಆಫ್ ಮಾಡಿಬಿಡಿ, ಯಾಕೆ ಅಂದರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ ಅಲ್ಲ. ಎಲ್ಲವನ್ನು ಹಾಕಿದ್ಮೇಲೆ ನೀವು ಮತ್ತೆ ಸ್ಟವ್ನ ಆನ್ ಮಾಡ್ಕೋಬೋದು. ಅದೇ ರೀತಿ ಎಲ್ಲವನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗಾಗಿದೆ. ಹಾಗೆ ಇವಾಗ ನಾವು ಕರ್ದಿರ್ತೀವಲ್ಲ, ಅದನ್ನು ಇಮಿಡಿಯೇಟಾಗಿ ಹಾಕೋಕ್ಕೆ ಹೋಗಬೇಡಿ, ಕಂಪ್ಲೀಟ್ ತಣ್ಣಗಾದಮೇಲೆ ಹಾಕ್ತಾಯಿದ್ದೀನಿ. ನಾನೊಂದು 5ರಿಂದ 6 ಸ್ವೀಟ್ನ ಮಾತ್ರ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ಸಕ್ಕರೆ ಪಾಕದಲ್ಲಿ ತುಂಬ ಜಾಗ ಇಲ್ಲದೆ ಇರೋ ರೀತಿ ಹಾಕೋಕ್ಕೆ ಹೋಗಬೇಡಿ. ಇದು ಅರ್ಧ ಗಂಟೆ ನೆನೀಲಿ. ನೋಡಿ, ಅರ್ಧ ಗಂಟೆ ಆದಮೇಲೆ ತೋರಿಸ್ತಿದ್ದೀನಿ. ತುಂಬ ಪರ್ಫೆಕ್ಟಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೊಬಿಡ್ಬೋದು. ತುಂಬ ಜ್ಯೂಸಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಅದನ್ನು ತೆಗೆದಿಟ್ಕೊಂಡು ಎರಡನೇ ಬ್ಯಾಚ್ನು ಹಾಕ್ಕೊಳ್ಳೋದು. ಇದೇ ರೀತಿ ಸಕ್ಕರೆ ಪಾಕದಲ್ಲೇ ಬಿಟ್ಬಿಡಬಾರ್ದು, ಅರ್ಧ ಗಂಟೆ ನೆಂದರೆ ಸಾಕಾಗುತ್ತೆ.
ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದರಿಂದ ಗಾರ್ನಿಷಿಂಗ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ನೋಡೋಕ್ಕೂ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರೋವಂಥ ಈ rava jamun ತುಂಬಾ ಟೇಸ್ಟಿಯಾಗಿ ರೆಡಿ ಆಗಿಬಿಡುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸವಿ ಕಿಚನ್ ಕನ್ನಡಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.